ಎಲ್ಲ ನನ್ನ ಬಹುಜನ ಬಂಧುಗಳಿಗೆ ಜೈ ಭೀಮ್ ನಮನಗಳು. ಈಗ ಬೇಡ ಜಂಗಮ ಅನ್ನೋ ಶಬ್ದ ಐತಲ್ಲ, ಮೂಲತಃ ಕಾನ್ಸ್ಟಿಟ್ಯೂಷನಲಿ ಅಕ್ಸೆಪ್ಟೆಡ್ ವರ್ಡ್ ಅಲ್ಲ ಅಲ್ಲ ಸಂವಿಧಾನಿಕವಾಗಿ ಒಪ್ಕೊಂಡಂಥ ಶಬ್ದ ಅಲ್ಲೇ ಅಲ್ಲ, ಇದು ಅಸಂವಿಧಾನಿಕ ಶಬ್ದ. ಹೆಂಗಂತ ಹೇಳ್ತೀನಿ ನಾನು, ಬೇಡವೆಂದು ಜಂಗಮ ಆಗಂಗಿಲ್ಲ. ಪಾಟೀಲ್ ಸರ್, ಸರಿ ನಾ ಮಾತಾಡ್ತಾ ಇರೋದು? ಬೇಡವೆಂದು ಜಂಗಮ ಆಗಂಗಿಲ್ಲ. ಜಂಗಮ ಎಂದು ಬೇಡತಕ್ಕಂಥ ವಿದ್ಯೆಯಲ್ಲಿ ಇಲ್ಲೇ ಇಲ್ಲ. ಜಂಗಮ ಅನ್ನೋದು ಅರ್ಥ ಏನು? ಜಂಗಮದ ಅರ್ಥ ಯಾವನು ಬಸವಣ್ಣನ ಒಪ್ಕೊಂಡಾನ ಅವ ಜಂಗಮ. ಜಮ್ಮ ಜಂಗಮ ಕಳುವು ಉಂಟು, ಸ್ಥಾವ ಸ್ಥಾವರ ಕಳುವು ಉಂಟು, ಜಂಗಮ ಕಳುವಿಲ್ಲ ಅಂತ ಹೇಳಿದ. ಹಾಗಾದ್ರೆ ಇವ್ರು ಬೇಡ್ರ ಯಾಕೆ? ಇವರು ಸ್ಥಾವರದಾಗ ಬಂದಂಗ ಆತ, ಇವರು ಇವ್ರು ಸ್ಥಾವರಕ್ಕೆ ಬಂದಂಗ ಆತಲ್ಲ ಈಗ ಲೆಕ್ಕದ ಪ್ರಕಾರ. ಅದಕ್ಕೋಸ್ಕರ ಬಸವಣ್ಣನಿಗೆ ಅನ್ಯಾಯ ಮಾಡ್ಲಿಕ್ಕೇನೆ ಇವರು, ಬಸವಣ್ಣನ ತತ್ವ ಸಿದ್ಧಾಂತಗಳಿಗೆ ಅನ್ಯಾಯ ಮಾಡ್ಲಿಕ್ಕೋಸ್ಕರ ಈ ಲಿಂಗಿ ಬ್ರಾಹ್ಮಣರು ಈ ದೇಶದಲ್ಲಿ ಈ ಬೇಡ ಜಂಗಮ ಅನ್ನೋ ಶಬ್ದ ತಗೊಂಡ್ಬಂದು ನಮ್ಮೆಲ್ಲ ದಲಿತರಿಗೂ ಅನ್ಯಾಯ ಮಾಡೋದು ಅಸ್ಪೃಶ್ಯ ಲಿಸ್ಟಿಗೆ ಬಂದು ಒಂದನೇದು. ಎರಡನೇದೋಸ್ಕರ ಬಸವ ತತ್ವ ಉಳಿಬೇಕು ಭಾರತದಲ್ಲಿ ಅಂದ್ರೆ ನಾವೇ ಅಸ್ಪೃಶ್ಯರ ಅದನ್ನ ನಿಲ್ಲಿಸ್ಬೇಕಾಗ್ತದೆ. ಆ ಹೋರಾಟಕ್ಕೆ ನಾವು ಯಾವಾಗಿದ್ರು ಸ್ವತಃ ಸಿದ್ಧವಾಗಿ ನಿಲ್ತೀವಿ ಅನ್ನೋದನ್ನ ಈ ಸತ್ಯವಾದ ಮಾತನ್ನ ನಾನು ನಿಮ್ಮ ಮೂಲಕ ತಿಳಿಸ್ಲಿಕ್ಕೆ ಬಯಸ್ತೇನೆ. ಆಮೇಲೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಲಿಸ್ಟ್ ಮಾಡುವಾಗ ಕರೆಕ್ಟಾಗಿ ಮಾಡಿದ್ದಾರೆ, ಒಂದು ನೂರ ಒಂದು ಜಾತಿಗಳು ತಗೊಂಡು. ಈ ಬಂದಂತ ಈ ಬೇಡ ಜಂಗಮರು ಇವ್ರನ್ನ ಯಾಕೆ ಇವ್ರು ಅನ್ಕಾನ್ಸ್ಟಿಟ್ಯೂಷನಲ್ಲಿ ಹಾವನೂರು ಕಮಿಷನ್ ಒಳಗೆ ತೊಗೊಂಡ್ರು ಸರ್ಕಾರದವರು? ಯಾವುದೇ ಸರ್ಕಾರ ಇಲ್ಲ ಅದು, ಯಾವುದೇ ಸರ್ಕಾರ ಇಲ್ಲ ಅದು. ಅನ್ಕಾನ್ಸ್ಟಿಟ್ಯೂಷನಲ್ಲಿ ಒಳಗೆ ತಗೊಂಡು ಈಗ ಹೊಳ್ಳಿ ನಮಗೆ ಅಸಂವಿಧಾನಿಕ ಪ್ರಕ್ರಿಯೆಯೊಳಗೆ ನಮ್ಮನ್ನು ಸಿಗಿಸಿ ನಮಗೆ ಒದ್ದಾಡಕಚ್ಚಿ ಎಸ್ ಸಿ ಪಟ್ಟಿಯೊಳಗೆ ನಮಗೆ ತೊಂದರೆ ಮಾಡಕ್ಕೆ ನಿಂತ. ಅದಕ್ಕೋಸ್ಕರ ನಾವೆಲ್ಲರೂ ಈಗ ಜಾಗೃತರಾಗಿದ್ದೀವಿ, ಎಚ್ಚರಾಗಿದ್ದೀವಿ. ಈ ಮೂಲಕ ಹೋರಾಟವನ್ನು ಇನ್ನೂ ಗಟ್ಟಿಗೊಳಿಸ್ತೀವಿ. ನಾಲ್ಕುನೂರು ಮಂದಿ ಇದ್ದವ್ರು ನಲವತ್ತು ಸಾವಿರ ಮಂದಿ ಒಳಗೆ ಬಂದ್ರೆ ನಮ್ಮ ಎಂಪ್ಲಾಯ್ಮೆಂಟ್ ಪರಿಸ್ಥಿತಿ ಏನಾಗ್ತದ, ನಮ್ಮ ಶಿಕ್ಷಣದ ಪರಿಸ್ಥಿತಿ ಏನಾಗ್ತದ, ಎಸ್ ಸಿ ಎಸ್ ಟಿಗಳ ಪರಿಸ್ಥಿತಿ, ಇದೆಲ್ಲದೂ ದೊಡ್ಡ ಅನ್ಯಾಯ ಅವರಿಂದಾಗಿದೆ. ಅದು ಕ್ರಾಂತಿಕಾರಿ ಹೋರಾಟವನ್ನು ಇವಾಗ ಹಾಕೊಂಡಿದ್ದೀವಿ ಹುಬ್ಬಳ್ಳಿಯಿಂದ. ಹುಬ್ಬಳ್ಳಿ ಕ್ರಾಂತಿಯ ನಾಡು ಇಲ್ಲಿಂದ ಸ್ಟಾರ್ಟ್ ಆಗಿದೆ, ಇನ್ನು ಮುಂದೆ ಇಡೀ ಕರ್ನಾಟಕದಲ್ಲಿ ನಡೀತದೆ ಅಂತ ನಾನು ಹೇಳಲಿಕ್ಕೆ.